ಹಲೋ ಸರ್, ನಮಸ್ಕಾರ.
ಹೇಳಿ. ನಮಸ್ತೆ, ಹೇಳಿ.
ನಮ್ಮಲ್ಲಿ ದೊಡ್ಡಬಿದ್ರಕಲ್ಲಲ್ಲಿ ಒಂದು ಸೀಟ್ ಮನೆ ಇತ್ತು, 3 ಮೀಟರ್ದು.
ಹ್ಮ್ ಹ್ಮ್
ಆ 3 ಮೀಟರ್ನ ಇವತ್ತು ಸರೆಂಡರ್ ಮಾಡಿಲ್ಲ. ಅದರಲ್ಲಿ 3 ಫ್ಲೋರ್ ಮನೆ ಎತ್ತಿದ್ದಾರೆ.
ಹ್ಮ್
ಜೆ ಬಂದು ಪರಮೇಶ್ ಅಂತ.
ಹ್ಮ್
ಅವ್ರನ್ನ ಕೇಳಿದ್ರೆ ನಮಗೆ ಮಾಹಿತಿ ಇಲ್ಲ, ಅದು ಗೊತ್ತಿಲ್ಲ, ನೋಟಿಸ್ ಕೊಡ್ತೀನಿ ಅಂತ 1.5 ತಿಂಗಳಿಂದ ಬರೀ ಇದೇ ಹೇಳ್ತಾ ಇದ್ದಾರೆ.
ಹ್ಮ್
ಹಾ, ದೊಡ್ಡ ಬಿದ್ರಕಲ್ಲಲ್ಲಿ
ಹ್ಮ್
ಏನ್ ಹೇಳಿದ್ರು ಅದಕ್ಕೇನೋ ಅಡಚಣೆ ಮಾಡ್ತಾವ್ರೆ. ಯಾಕೆ ಮಾಡ್ಕೊಂಡಿದ್ದಾರೆ ಮೀಟರ್ ಅಂದ್ರೆ ಓನರ್ ಇಲ್ಲ ಅಂತ ಹೇಳ್ತಾರೆ.
ಏನಂತ? ಹ್ಮ್ ಹ್ಮ್
ಓನರ್ ಅಲ್ಲೇ ಓಡಾಡ್ತಾ ಇರ್ತಾರೆ, ಅಲ್ಲೇ ಓಡಾಡ್ತಾ ಇರ್ತಾರೆ. ಇವ್ರು ದುಡ್ಡು ಇಸ್ಕೊಂಡ್ ತಿನ್ಕೊಂಡು ಈ ಕತೆಗಳು ಹೇಳ್ಕೊಂಡ್ ಬಂದವ್ರು, ಎಸ್ಕೊಂಡ್ ಬರ್ತಾ ಇದ್ದಾರೆ ಇವರೆಲ್ಲ.
ಹ್ಮ್ ಸೆಂಟ್ರಲ್ ಕಾಂಟ್ರಾಕ್ಟರ್ ಇದ್ದಾರಾ, ಡೈರೆಕ್ಟ್ ಇವರೇ ಹೋಗಿದ್ದಾರಾ?
ಇವರೇ ಡೈರೆಕ್ಟ್ ಹೋಗಿರೋದು, ಕಾಂಟ್ರಾಕ್ಟ್ ಅದಕ್ಕೆ ಯಾರು ಮಿಂಗಲ್ ಇಲ್ಲ. ಅಲ್ಲೊಬ್ರು ಮೋಹನ್ ಅಂತಿದ್ದಾರೆ, ಮೊದ್ಲು ಇದ್ರಲ್ಲಿದ್ರು ಮೋಹನ್ ಅಂತ, ಎನ್ ಬರೋರು ಮೋಹನ್ ಅಂತ ಜೈ ಒಬ್ರಿದ್ರು.
ಹ್ಮ್
ಬಟ್ ಅವ್ರ ಕಡೆಯಿಂದ ಇವರು ಇಬ್ರು ಮಿಂಗಲ್ ಮಾಡ್ಕೊಂಡು ಇವತ್ತು ಓನರ್ ಹತ್ರ ದುಡ್ಡು ಇಸ್ಕೊತಿದ್ದು 3 ಮೀಟ್ರು ಸರೆಂಡರ್ ಮಾಡ್ದ 5 ತಿಂಗಳಿಂದ ಹಂಗೆ ಮಾಡ್ಕೊಂಡಿದ್ದಾರೆ ಸಾಹೇಬ್ರೆ.
ಹ್ಮ್ ನೀವು ಕೇಳಿದ್ರಾ ಅವ್ರನ್ನ ಹೋಗಿ?
ಕೇಳ್ತಾ ಇದ್ದೀನಿ, ಬಟ್ ರಿಟರ್ನ್ ಆನ್ಸರ್ ಏನು ಮಾಡ್ತಾನೆ ಇಲ್ಲ ಅವರು. ಮಾಡ್ತೀವಿ ಮಾಡ್ತೀವಿ ಅಂತ 1.5 ತಿಂಗಳಿಂದ ಹೇಳ್ತಾ ಇದ್ದಾರೆ ನಮ್ಗೆ.
ಹಂಗೆ ರೀ, ಒಂದು ನಿಮಿಷ ಕಾನ್ಫರೆನ್ಸ್ ಅಂತೀನಿ.
ಹಲೋ
ನಮಸ್ಕಾರ, ನಿಮ್ಮ ವಾಣಿಯಿಂದ ಬಳೆಗಾರ ಅಂತ ಮಾತಾಡೋದು.
ಸರ್, ನಮಸ್ತೆ, ಹೇಳಿ ಸರ್.
ನಮಸ್ತೆ. ಒಂದು ಸೆಕೆಂಡು, ಲೈನಲ್ಲಿ ಶೂ ಅಂತ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಇದ್ದಾರೆ.
ಹಾಂ ಸರ್.
ಅವ್ರದ್ದೇನೋ ಕಂಪ್ಲೇಂಟ್ ಇದೆ, ಕೇಳಿಸ್ಕೊಳ್ಳಿ ಏನಂತ. ಶಿವು ಲೈನಲ್ಲಿ AE ಅವರು ಇದ್ದಾರೆ.
ಹಾ ಸರ್. ಹಾ ಸರ್, ನಮಸ್ತೆ ಸರ್. ಶುಭ.
ನಮಸ್ತೆ ಶಿವ, ಹೇಳಿ.
ಅವ್ರಿಗೆ ಎಷ್ಟು ತಿಂಗಳಿಂದ ಹೇಳಿದ್ದೀನಿ ಸರ್ ಆ ಮಾಹಿತಿ ಅವ್ರಿಗೆ. ನಿಮ್ಮ ಮಾಹಿತಿ ಬಂದಿಲ್ಲ ಬಿಡಿ, ನಿಮ್ಮ ಮಾಹಿತಿ ಬಂದಿಲ್ಲ. ನಾನು ನಿಮ್ಗೆ ಮೊನ್ನೆ ನಿಮ್ಗೆ ಹೇಳಿದೆ, 1.5 ತಿಂಗಳಿಂದ ಹೇಳ್ತಾ ಇದ್ದೀನಿ ಅವ್ರಿಗೆ. ಬಟ್ ಅದಕ್ಕೇನೋ ತಲೆ ಕೆಡ್ಸ್ಕೊಂತ ಇದ್ದಾರೆ ಸರ್ ಅವರು.
ಹಾಂ, ಅಲ್ಲ, ಅದಕ್ಕೆ ಗೊತ್ತಾಯ್ತು, ಅದಕ್ಕೆ ನಾನೇ ಅದನ್ನು ಸರೆಂಡರ್ ಮಾಡಿಸ್ತಾ ಇದ್ದೀನಲ್ಲ.
ಅಲ್ಲ, ಈಗ ಗೊತ್ತಾಯ್ತು ಸರ್, 5 ತಿಂಗಳಿಂದ ಬೇಕಾ ಸರ್ ಇವ್ರು ಸರೆಂಡರ್ ಮಾಡಕ್ಕೆ? 3 ಮೀಟರ್ ಇಟ್ಕೊಂಡು.
ಹ್ಞೂ
ಹಾ, 5 ತಿಂಗಳಿಂದ ಬೇಕಾ ಸರ್ ಇವ್ರಿಗೆ? ನೀವೇ ಹೇಳಿ ಸರ್, ನಿಮ್ಮ ಮಾಹಿತಿ ಬಂದಿಲ್ಲ. ನಾನು ಮೊನ್ನೆ ಮಾಹಿತಿ ಕೊಟ್ಟಿದ್ದೀನಿ, ನಿಮ್ಗೆ ಗೊತ್ತಾಯ್ತು.
ಹೌದು, ನೀವು ಕೊಟ್ರಿ ಮಾಹಿತಿ, ಅದಕ್ಕೇನೆ ಅದನ್ನು ನಾನು ಏನು ಮಾಡಿದ್ದೀನಿ, ಮೀಟ್ರ್ ಡೀಟೇಲ್ಸ್ ಎಲ್ಲ ತರಿಸ್ಬಿಟ್ಟು ಇವಾಗ ಅದನ್ನು ಸರೆಂಡರ್ ಮಾಡಿಸ್ತಾ ಇದ್ದೀನಿ ಅದನ್ನೇ.
ಹೌದು. ಹಾ ಸರ್, ಅದು ಬಳಗಾರ್ ಸರ್, ಮೊನ್ನೆ ನಾನು ಮತ್ತೆ ಮಾತಾಡಿದ್ಕೆ 1.5 ತಿಂಗಳಿಂದ ಓನರ್ ಎಲ್ಲ ಅವರೆಲ್ಲ ಹೊರಗಡೆ ಹೋಗಿದ್ರೆ ಮೀಟರ್ ಮಾಹಿತಿ ನಮಗೆ ಗೊತ್ತಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ.
ಹ್ಮ್ ಯಾರು ನಿಮ್ಮ ಹತ್ರ ಮಾತಾಡಿರೋದು?
ಜೈ ಅವರು,
ಯಾರು ಜೈ?
ಪರಮೇಶ್ ಅಂತ.
ಪರಮೇಶ್ ಪರಮೇಶ್ ಜೈ ಅವರು.
ಪರಮೇಶ್ ಅಂತ.
ಏನು ಸರ್ ಅದು ಕತೆ?
ಹೌದು.
ಇವಾಗ ಒಂದು ಕೆಲಸ ಮಾಡಿ ಸರ್, ಇವಾಗ ಒಂದು ಕೆಲಸ ಮಾಡಿ.
ಸರ್, ಅದೇ. ಹಾಂ ಸರ್, ಹೇಳಿ ಸರ್, ಹೇಳಿ ಸರ್.
ಇವಾಗ ಹೆಂಗೂ ಮೀಟ್ರುಗಳು ಹೊಸ ಕನೆಕ್ಷನ್ ಸಿಗ್ತಾ ಇಲ್ಲ, ಕರೆಕ್ಟಾ?
ಹೌದು ಸರ್.
ಬಿಡ್ಬಿಡಿ ಸರ್, ಯಾರು ಡೆಮೊಲೇಷನ್ ಮಾಡಲಿ, ಒಂದು ಗ್ರಾಹಕನಿಗೆ ಅನುಕೂಲ ಆಗಲಿ ಸರ್. ಯಾವುದೇ ಆಗಲಿ ಗ್ರಾಹಕನಿಗೆ ತೊಂದರೆ ಆಗೋದು ಬೇಡ. ಇವಾಗ ಆ ಗ್ರಾಹಕ ಏನಕ್ಕೆ ಉಳ್ಸ್ಕೊಂಡಿರ್ತಾನೆ ಅಂದ್ರೆ, ನಿಮ್ಮವ್ರು ಯಾರೋ ಹೋಗಿ ಅಪ್ರೋಚ್ ಮಾಡಿರ್ತಾರೆ, ಇದು ನಿಂಗೆ ಉಳ್ಸ್ಕೊ, ನನ್ಗೆ ಒಂದಿಷ್ಟು ದುಡ್ಡು ಕೊಡು, ನಾನು ಉಳ್ಸ್ಕೊಡ್ತೀನಿ ನಿನಗೆ, ಯಾರು ತಲೆ ಕೆಡ್ಸ್ಕೊಬೇಡ, ನಾನು ಮಾಡ್ಕೊಡ್ತೀನಿ ಅಂತ ನಿಮ್ಮವ್ರು ಯಾರೋ ಒಂದು ಅಶೂರೆನ್ಸ್ ಕೊಟ್ಟಿರ್ತಾರೆ.
ಹಾಂ,
ಇವಾಗ ಹಂಗಾಗಿ ಗ್ರಾಹಕ ಏನು ಮಾಡ್ತಾನೆ, ಸಹಜವಾಗಿ ಹೌದಪ್ಪ ಉಳ್ಸ್ಕೊಂಡ್ರೆ ನನಗೆ ಒಳ್ಳೇದಾಗತ್ತೆ ಅಂತ ಉಳ್ಸ್ಕೊಂಡಿರ್ತಾನೆ, ತಪ್ಪಿಲ್ಲ ಗ್ರಾಹಕಂದು. ಓಕೆನಾ ಸರ್? ಎಲ್ಲರಿಗೂ ಅದೇ ಅನುಕೂಲ ಮಾಡ್ಕೊಟ್ಬಿಡಿ ಸರ್, ಯಾರಿಗೂ ತೊಂದರೆ ಬೇಡ, ಸರೆಂಡರ್ ಆಗೋದೇ ಬೇಡ ಯಾವ ಮೀಟ್ರು.
ಅದೇ ಸರ್, ಹಾಂ, ಆ ಥರ ಅದೇ ಸರ್, ಎಲ್ಲರನ್ನೂ ಅದನ್ನೇ ಹಂಗೆ ಉಳಿಸ್ಕೊಟ್ಬಿಟ್ರೆ ನಮ್ಮ ಮತ್ತೆ ನಾವು ಮಾಡಿರೋ ರೂಲ್ಸ್ಗಳಿಗೆ ಅದಕ್ಕೆ ಇದಕ್ಕೆ ಸಮಸ್ಯೆ ಆಗುತ್ತೆ ಸರ್.
ಸರ್ ರೂಲ್ಸ್ ಮನೆ ಹಾಳಾಗೋಯ್ತು ಸರ್, ಕನ್ಸ್ಯೂಮರ್ ಸಾಯ್ತಾ ಇದ್ದಾನೆ ಇಲ್ಲಿ ಕರೆಂಟ್ ಇಲ್ದೆ. ಎಲ್ಲರಿಗೂ ಒಂದೇ ಮಾಡಿ.
ಗೊತ್ತಾಯಿತು ಸರ್.
ಇವಾಗ ನಾನ್ ಬಂದೆ ಅಂದ್ರೆ ನನಗೆ ನೀವು ಉಳ್ಸ್ಕೊಟ್ಟಿರ ಏನ್ ಇಟ್ಕೊಳ್ಳೋಣ.
ಹ್ಞೂ
ಇವಾಗ ಶಿವು ಬಂದ್ರೆ ಶಿವು ಉಳ್ಸ್ಕೊಡಲ್ಲಪ್ಪ ನೀವು. ರೂಲ್ಸ್ ಅಂದ್ಮೇಲೆ ಶಿವುಗೂ ಬಳಗಾರನ್ಗೂ ಒಂದೇ ಆಗ್ಬೇಕಲ್ಲ, ಎರಡೆರಡು ಯಾಕಾಗತ್ತೆ?
ಹ್ಞೂ ಎಲ್ಲರಿಗೂ ಅದೇ ಸರ್, ಎಲ್ಲ ಅದೇ ಎಲ್ರಿಗೂ ಒಂದೇ ಥರನೇ ಮಾಡೋಣ ಸರ್.
ಇವಾಗ ನಿಮ್ಮ ದೊಡ್ಡ ಬಿದ್ರೇಕಲ್ O&M ಅಲ್ಲಿ ವ್ಯಾಪ್ತಿಗೆ ಬರುವಂತ ಪ್ರತಿ ಗ್ರಾಹಕನು ಒಬ್ಬನೇ ತಾನೆ, ಅವರೆಲ್ಲರಿಗೂ ಒಂದೇ ಕಾನೂನು ತಾನೆ.
ಹಾಂ,
ಇವಾಗ ಈ ಪರ್ಟಿಕ್ಯುಲರ್ 3 ಮೀಟರ್ ಅವ್ರಿಗೆ ಮಾತ್ರ ಯಾಕೆ ಸಪ್ರೇಟ್ ಕಾನೂನು ಆಯ್ತು ಹಂಗಂದ್ರೆ?
ಹೌದು ಹೌದು ಹೌದು. ಅಲ್ಲ, ಅದಕ್ಕೋಸ್ಕರನೇ ಸರ್ ನನಗೆ ಗೊತ್ತಾದ ಮೇಲೆ ಅದಕ್ಕೆ ನಾನು ಸರೆಂಡರ್ ಪ್ರೊಸೆಸ್ ಮಾಡೋಕ್ಕೇ ರೆಡಿ ಮಾಡಿಸ್ತಾ ಇದ್ದೀನಿ
ಹಂಗಲ್ಲ ಸಾಹೇಬ್ರೆ, ನಾನು ಹೇಳ್ತಾ ಇರೋದು ದುಡ್ಡು ಕೊಟ್ರೆ ಕಾನೂನು ಇಲ್ಲ, ರೂಲ್ಸ್ ಇಲ್ಲ. ದುಡ್ಡು ಕೊಟ್ಟಿಲ್ಲ ಅಂದ್ರೆ ಎಲ್ಲ ಕಾನೂನು ರೂಲ್ಸ್ ಬರುತ್ತೆ ಹಂಗಂದ್ರೆ.
ಸರ್. ಅದು ಅವ್ರು ಏನು ಮಾಡ್ಕೊಂಡಿದ್ದಾರೆ
ಹಂಗಂದ್ರೆ ಬಿಡಿ, ಎಲ್ಲರೂ ದುಡ್ಡು ಕೊಟ್ಬಿಟ್ಟೆ ಮಾಡಿಸ್ಕೊಳ್ಳಿ ಬಿಡಿ, ದುಡ್ಡು ಇಸ್ಕೊಂಡೆ ಮಾಡಿಸಿ, ತಪ್ಪೇನಿದೆ? ಆಗ್ಲಿ ಬಿಡಿ, ಯಾವ್ದೋ ಒಂದು ಮೂಲದಿಂದ ಗ್ರಾಹಕನಿಗೆ ಒಂದು ಒಳ್ಳೇದಾಗ್ಲಿ ಸರ್, ತೊಂದರೆ ಆಗೋದು ಬೇಡ ಯಾರಿಗೂ.
ಸರ್, ಆ ಥರ ಇಲ್ಲ. ಅಯ್ಯೋ ಸರ್, ಅಲ್ಲಲ್ಲ, ಹಂಗಂತ ನಮ್ಮ ಇದಕ್ಕೂ ಏನೋ ಇದು ಮಾಡೋಕ್ಕಾಗಲ್ವಲ್ಲ ಸರ್, ಡಿಪಾರ್ಟ್ಮೆಂಟ್ಗೂ ಎಲ್ಲ ಏನಿರುತ್ತೋ ರೂಲ್ಸ್ ಮಾಡ್ತಾರೆ.
ಇವಾಗ ಆಲ್ರೆಡಿ ಮಾಡಿದ್ರಲ್ಲ ಸರ್, ಮಾಡಿರೋರ್ ಮೇಲೆ ಏನ್ ಆಕ್ಷನ್ ತಗೊಂತೀರಿ ಇವಾಗ? ಆಯ್ತು, ನೋಟಿಸ್ ಇಶ್ಯೂ ಮಾಡಿಸ್ತೀರಾ ಅವ್ರಿಗೆ?
ಹ್ಞೂ ಸರ್, ನೋಟಿಸ್ ಇಶ್ಯೂ ಮಾಡಿಸ್ತೀವಿ.
ಪರಮೇಶ್ಗೆ ನೋಟಿಸ್ ಇಷ್ಟು ದಿನ ಏನ್ ಮಾಡ್ತೀರಿ ಮತ್ತೆ ನೋಟಿಸ್ ಇಶ್ಯೂ ಮಾಡೋರು ನಿಮ್ ಗಮನಕ್ಕೆ ಬಂದ್ಮೇಲೆ?
ಅಲ್ಲ, ನಿಮ್ಮ ಗಮನಕ್ಕೆ ಬಂದಿದ್ದು ಮೊನ್ನೆನೇ ಸರ್, ಅದಕ್ಕೇ ನಾನು ಹೊಸ್ದಾಗಿ
ಮೊನ್ನೆ ಬಂದ್ಮೇಲೆ ನೀವು ನೋಟಿಸ್ ಕೊಟ್ರ ಅವ್ರಿಗೆ?
ಇಲ್ಲ, ಅದಕ್ಕೇ ಸರೆಂಡ್ರೆ ಮಾಡ್ಸೋಣ ಅಂತೇಳಿ ಸರೆಂಡ್ರ್ ಮಾಡಿಸ್ತಾ ಇದ್ದೀನಿ ಸರ್.
ಸರ್ ಸರೆಂಡರ್ ಬಿಡಿ ಸರ್, ಅದು ಬೇರೆ ವಿಚಾರ. ನಾನ್ ಕೇಳ್ತಿರೋದು ಇವಾಗ ತಪ್ಪು ಮಾಡಿದವ್ರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಳಬೇಕು.
ಹ್ಞೂ ಹ್ಞೂ
ಕೈಗೊಳ್ಳಕ್ಕೆ ನಿಮ್ಗೆ ಅಧಿಕಾರ ಇದೆಯೋ ಇಲ್ವೋ ಒಬ್ಬ ಆಗಿ?
ಇದೆ ಸರ್, ಇದೆ ಇದೆ.
ಮತ್ತೆ ಯಾಕೆ ಮಾಡ್ಲಿಲ್ಲ ನೀವು ಈ 3 ದಿನದಲ್ಲಿ?
ಅದೇ ಅದೇ ಮಾಡ್ತೀವಿ ಸರ್, ಅದನ್ನೇ ರೆಡಿ ಮಾಡ್ಕೊತಿದ್ದೆ ಡೀಟೇಲ್ಸ್
ಯಾವಾಗ ನೋಟಿಸ್ ಇಶ್ಯೂ ಮಾಡ್ತೀರಿ?
ಮಾಡ್ತೀವಿ ಸರ್, ಈ ವಾರದಲ್ಲೇ ಮಾಡ್ತೀನಿ ಸರ್.
ವಾರ ಏನಕ್ಕೆ ಬೇಕು ಸರ್ ನೋಟಿಸ್ ಇಶ್ಯೂ ಮಾಡೋದಕ್ಕೆ?
ನಾಳೆ ನಾಳೆ ನೋಟಿಸ್ ಇಶ್ಯೂ ಮಾಡ್ತೀವಿ
ಇಲ್ಲ ಸರ್ ಬೆಳಗ್ಗೆ ಸರ್ ಅವ್ರಿಗೆ 5 ವರ್ಷ ಆಯ್ತು ಇಲ್ಲಿ ಬಂದು ಸರ್.
ಇವತ್ತೇ ಇಶ್ಯೂ ಮಾಡಿಸಿ ಸರ್. ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಸರ್, ಒಂದ್ ನೇಮ್ ಟ್ರಾನ್ಸ್ಫರ್ ಬರಂಗಿಲ್ಲ, ಅಯ್ಯಪ್ಪನ ಕೆಲಸ ಅಯ್ಯಪ್ಪಂಗೆ ಹೋಗುತ್ತೆ.
ಹ್ಮ್
ಸಿಕ್ಕಾಪಟ್ಟೆ ಜನಗಳಿಗೆ ತೊಂದ್ರೆ. ಅವ್ರಿಗೆ ಮೊನ್ನೆ ನಾನು ನಿನ್ನೆ ಹೇಳಿದ್ದೆ ಅದು ಈ ಮಾತು, ನಿನ್ನೆ ಅವ್ರಿಗೆ ಫೋನ್ ಮಾಡಿ ನಾನು ಮಾತಾಡಿದೆ, ಅವ್ರಿಗೆ ಇಷ್ಟು ದಿನ ಗಮನಕ್ಕಿರಲಿಲ್ಲ ಅವ್ರಿಗೆ, ಬಟ್ ಯಾರು ಹೇಳಿರಲ್ಲ.
ಹ್ಮ್ ಹ್ಮ್
ನಿನ್ನೆನೆ ನಾನು ಮಾತಾಡಿದ್ದೆ ಅವ್ರಿಗೆ.
ಹ್ಮ್
ಬಟ್ ನಾಳೆನೇ ಅವ್ರನ್ನ ಹೇಳಿದ್ರೆ ನಮಗೆ ನೋಟಿಸ್ ಮಾಡಿ ಕಳಿಸ್ತೀನಿ ಅವ್ನಿಗೆ ಒಂದ್ ಸ್ವಲ್ಪ ಯಾಕೋ ಅಥವಾ ಜಾಸ್ತಿ ಆಗ್ಬಿಡುತ್ತೆ ಅಂತ ಸುಮಾರು ತೊಂದರೆ ಕೊಡ್ತಾರೆ ಸರ್ ಇಲ್ಲಿ ಅವ್ರಿಗೆ.
ಆಯ್ತು ಸರ್, ಇವಾಗ ಏನಾರು ಇರ್ಲಿ ಸರ್, ನೋಡಿ ಸರ್, ನಾನ್ ತಪ್ಪು ಮಾಡಿದ್ರು ನನ್ಗೆ ಅದೇ ಕಾನೂನು, ಶಿವು ತಪ್ಪು ಮಾಡಿದ್ರು ಅದೇ ಕಾನೂನು, ಪರಮೇಶ್ ತಪ್ಪು ಮಾಡಿದ್ರು ಅದೇ ಕಾನೂನು, ಪುಟ್ಟಪ್ಪ ತಪ್ಪು ಮಾಡಿದ್ರು ಅದೇ ಕಾನೂನು ಸರ್.
ಸರ್. ಹೌದು ಹೌದು. ಹಾಂ ಸರ್,
ಕಾನೂನು ಎಲ್ಲರಿಗೂ ಕಾನೂನು ಒಂದೇ ತರ ಇರ್ಲಿ, ಅನುಕೂಲ ಎಲ್ಲರಿಗೂ ಒಂದೇ ತರ ಅನುಕೂಲ ಆಗ್ಲಿ.
ಕರೆಕ್ಟ್ ಸರ್.
ದುಡ್ಡು ಕೊಟ್ಟವ್ರಿಗೊಂದು ಕಾನೂನು, ದುಡ್ಡು ಕೊಡ್ಲಿದ್ದವ್ರಿಗೂ ಒಂದು ಕಾನೂನು ಅಲ್ಲ.
ಆಯ್ತು ಸರ್. ಇಲ್ಲ ಇಲ್ಲ, ಎಲ್ಲರಿಗೂ ಒಂದೇ.
ಪರಮೇಶ್ ಮೇಲೆ ನೀವು ಇವತ್ತೇ ನೋಟಿಸ್ನ ಇಶ್ಯೂ ಮಾಡಿಸ್ತೀರಾ? ಓಕೆ ಸರ್, ಇದು ನಾನು ಆರ್ಡರ್ ಮಾಡ್ತಾ ಇಲ್ಲ ಸರ್, ರಿಕ್ವೆಸ್ಟ್ ಇದು.
ಸರಿ ಸರ್, ಆಯ್ತು ಸರ್. ಓಕೆ. ಇಲ್ಲ ಇಲ್ಲ ಸರ್, ಆಯಿತು, ನಿಜ ಅದು ನೀವು ಹೇಳ್ತಾ ಇರೋದು ಮಾಡಲೇಬೇಕು ಅದು.
ಓಕೆನಾ? ಕಾನೂನಾತ್ಮಕವಾಗಿ ನೀವು ಆಕ್ಷನ್ ತಗೊಳ್ಳಿ ಅಷ್ಟೇ, ನಿಮ್ಮ ಮೇಲೆ ಒತ್ತಡ ಇರ್ತಾ ಇಲ್ಲ.
ಓಕೆ Sir, ನೀವು ದಯವಿಟ್ಟು ಮಾಡಿ, ಯಾಕಂದ್ರೆ ಇದೊಂದು ಸಂದೇಶ ಆಗ್ಬೇಕು.
sir.
ತಪ್ಪು ಮಾಡಿದವ್ರು Notice ಬರುತ್ತೆ ಅನ್ನೋದು ಒಂದು ಕಿವಿ ಮಾತು ಆದಾಗ್ಲೇ ಒಬ್ಬ ಮನುಷ್ಯ ಭಯ ಪಡಕ್ ಸಾಧ್ಯ.
Correct sir.
ನಿಮ್ಮಲ್ಲಿ ಬೆಸ್ಕಾಮಲ್ಲಿ ಏನಾಗಿದೆ ಅಂದ್ರೆ, ಏನಾದ್ರೂ ಮಾಡಿ ಏನು ಮಾಡಲ್ಲ ಅನ್ನೋದು ಗೊತ್ತಾಗ್ಬಿಟ್ಟೈತೆ. ಆಟ ಆಡ್ತಾ ಇದಾರೆ ಅಂದ್ರೆ ಹಂಗ್ ಹಿಂಗ್ ಆಟ ಆಡ್ತಾ ಇಲ್ಲ. ಇದು ನೀವು ಹೇಳ್ತಿರೋಂತ ಕಾನೂನುಗಳು ಕೇವಲ ಯಾರಿಗೆ, ಧನಿಕರಿಗೆ ಮಾತ್ರನೇ, ಅಬಲರಿಗೆ ಮಾತ್ರನೇ ಕಾನೂನುಗಳು. ಧನವಂತರಿಗೆ ಏನು ಕಾನೂನುಗಳಿಲ್ಲ, ಎಲ್ಲವೂ ಗಾಳಿಗೆ ತೂರಿ ಕೆಲಸ ಮಾಡ್ಕೋಬಹುದು. ಓಕೆ ಸರ್, ನೀವು ಇಲ್ಲ ಸಾರ್, ಎಷ್ಟು ಎಕ್ಸಾಂಪಲ್ಸ್ ಕೊಡ್ಲಿ ಸಾರ್?
ಹಂಗೇನಿಲ್ಲ ಸರ್, ಮಾಡ್ತೀವಿ ಸರ್.
ಕೊಡ್ಲಾ ಇವಾಗ ಕೊಡ್ಲಾ ನಿಮ್ಗೆ?
ಹಾಂ, ಹ್ಞೂ,
ಬೇಡ, ಸುಮ್ಮನೆ ಎಳ್ದಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥವೂ ಇಲ್ಲ. ಓಕೆನಾ?
ಸರಿ ಸರ್. ಹಾಂ,
ದಯವಿಟ್ಟು ನೀವು ನೋಟಿಸ್ ಇಶ್ಯೂ ಮಾಡಿ, ಕಾರಣ ಕೇಳಿ ನೋಟಿಸ್ ಕೊಡಿ, ಯಾಕೆ ಉಳ್ಸ್ಕೊಂಡಿದ್ದಾರೆ, ಇಂಥ ಉದ್ದೇಶಕ್ಕೆ ಉಳ್ಸ್ಕೊಂಡಿದ್ದಾರೆ ಅಂದ್ರೆ ದಯವಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡ್ಸಕ್ಕೆ ರೆಕಮೆಂಡ್ ಮಾಡ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿನೇ.
ಆಯ್ತು ಆಯ್ತು,
ನಮ್ಮ
ಓಕೆ ಸರ್,
ಓಕೆ ಓಕೆ
ಎದುರುಗಡೆನ ಬೈದಿದ್ದಾರೆ ಅವ್ರನ್ನ ನಿನ್ನೆ, ನಮ್ಮ ಎದುರುಗಡೆನ ಫೋನ್ ಮಾಡಿ ಬೈದಿದ್ದಾರೆ.
ಆಯ್ತು. ಬಾಯಿ ಮಾತಲ್ಲಿ ಬೈಯೋದ್ರಿಂದ ಏನು ಸಾಧ್ಯ ಇಲ್ಲ ಶಿವು. ಇವತ್ತು ಏನಾಗಿದೆ, ಇವ್ರ ಕೈಲಿ ಏನು ಇಲ್ಲ, ಅಪ್ ಟು ಇವ್ರ SC ಕೈಲೂ ಏನಿಲ್ಲ, ಚೀಫ್ ಕೈಲೂ ಏನಿಲ್ಲ.
ಹಾ ಸರ್. ಹ್ಮ್ ಹೌದು. ಹ್ಮ್ ಹೌದು ಸರ್, ಹೌದು ಹೌದು.
ಮಾಡ್ಬೇಕಾಗಿರೋದು HR action ತಗೋಬೇಕು. HR ನೀವು ರೆಕಮೆಂಡ್ ಮಾಡ್ತೀರಾ ಸರ್ ಈ ವಿಚಾರಕ್ಕೆ?
ಓಕೆ.
ತಪ್ಪಿತಸ್ಥರಾಗಿದ್ರೆ,
ಹಾಂ ಸರ್,
ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡೋಗ್ಲಿ, ಅದ್ರಲ್ಲಿ ಏನು ಎರಡು ಮಾತಿಲ್ಲ.
ಸರಿ ಸರ್, ಆಯಿತು, ನಿಜಾನೇ ಹೇಳಿ ಸರ್.
ಓಕೆ ಸರ್. ಆಮೇಲೆ ನಂಗೆ ಇನ್ನೊಂದು ಡೌಟ್ ಇದೆ, ನಿಮ್ಮ ವೈಂಡಮ್ ಅಲ್ಲಿ ಟ್ರಾನ್ಸ್ಫರ್ ಆಗಿರೋಂಥ ಎಲ್ಲಾ ಲೈನ್ ಮ್ಯಾನ್ಗಳು ಟ್ರಾನ್ಸ್ಫರ್ ಆಗಿದಾರ?
ಹೇಳಿ
ಮೀಟರ್ ರೀಡರ್ ಟ್ರಾನ್ಸ್ಫರ್, ಮೀಟರ್ ರೀಡರ್ಗಳು
ಇಲ್ಲ ಸರ್, ಅಲ್ಲೇ ಇದ್ದಾರೆ. ಅದನ್ನ ಹೇಳ್ತಾ ಇದ್ದೀನಿ, ರಿಟರ್ನ್ ಬಂದಿದ್ದಾರೆ ಅಲ್ಲಿಗೆ
ಹೆಂಗ್ ಸರ್ ಬಂದ್ರು ಅವರೆಲ್ಲ?
ಸರ್.
ಇವಾಗ ಮೊನ್ನೆ ಮೀಟರ್ reader changes ಆಯ್ತು, ಒಂದ್ ನಿಮಿಷ.
ಇಲ್ಲ ಇಲ್ಲ, meter readers O&M to O&M shuffle ಆಗಿದ್ದಾರೆ ಸರ್, ಪರ್ಮನೆಂಟ್ ಮೀಟರ್ ರೀಡರ್ಸು.
ಆಗಿಲ್ಲ ಸರ್,
ಸರ್. ಅಲ್ಲಲ್ಲ, ಪರ್ಮನೆಂಟ್ ಮೀಟರ್ ಸರ್. 10 ವರ್ಷದಿಂದ ಒಬ್ಬ ಇದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಯೋಗೇಶ್ ಕುಮಾರ್ ಅಂತ. 10 ವರ್ಷದಿಂದ ದೊಡ್ಡ ಬೀದಕಲ್ಲಿದ್ದಾನೆ ಅವನು.
ಆಗಿಲ್ಲ ಸರ್, ಆಗಿಲ್ಲ,
HD ಯಾವ್ದ್ರಲ್ಲಿ ಅವನು ಪ್ರೈವೇಟ್ ಇದ್ರಲ್ಲಿ ಮಾಡ್ತಾ ಇದ್ದಾನೆ. 10 ವರ್ಷದಿಂದ ಮತ್ತೆ ಇಲ್ಲೇ ಇದ್ದಾನೆ ಅವನು.
ಆಗಿಲ್ಲ, ಶಫಲ್ ಆಗಿಲ್ಲ. ಆಯ್ತು ಸರ್, ಅದ್ರ ದಾಖಲಾತಿ ನಾನು ತಗೊಂತೀನಿ, RTI ಹಾಕ್ಬಿಟ್ಟು ಅದು ಯಾರ್ಯಾರು ಶಫಲ್ ಆಗಿಲ್ಲ, ಯಾಕೆ ಆಗಿದ್ದಾರೆ. ಆಮೇಲೆ ಕೆಲವರೆಲ್ಲ ರಿಟರ್ನ್ ಅಲ್ಲೇ ಮತ್ತೆ ರಿಟರ್ನ್ ರಿಪೋರ್ಟ್ ಹಾಕ್ಸ್ಕೊಂಡ್ಬಂದು ಅಲ್ಲೇ ಕೂತಿದ್ದಾರೆ. ಆಗ್ಲಿ ಸರ್, ನಡೀಲಿ, ಎಷ್ಟೆಷ್ಟು ದಾದಾಗಿರಿಗಳು ನಡೀತದೆ, ಏನೇನು ಮಾಡ್ತಾರೋ ಮಾಡ್ಲಿ. ಖಂಡಿತವಾಗ್ಲೂ ಇದು MD report, MD ಆರ್ಡರ್ಗೆ ಒಂದು ಮರ್ಯಾದೆ ಇಲ್ಲ ಅಂದಮೇಲೆ ಇನ್ನೇನ್ ಕತೆಗಳು ನಡೀತಾ ಇದೆ ಅಂತ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಖಂಡಿತವಾಗ್ಲೂ ಸರ್, ಪರಮೇಶ್ ಮೇಲೆ ಏನ್ ಆಕ್ಷನ್ ತಂದ್ರೆ ದಯವಿಟ್ಟು ತಗೊಳ್ಳಿ. ಇದು ಯಾರು ನೊಂದಿದ್ದಾರೋ, ಯಾರು ಬಾಧಿತರಿದ್ದಾರೋ ಅವ್ರು ನ್ಯಾಯ ಕೊಡಿಸಿ ಸರ್.
ಓಕೆ
ಧನ್ಯವಾದಗಳು ಮಾತಾಡಿದ್ದಕ್ಕೆ.
ಸಾಹೇಬ್ರೆ, ಇನ್ನೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಬಳೆಗಾರ್ ಸರ್, ಒಂದೇ ಒಂದ್ ನಿಮಿಷ ಸರ್.
ಆಯ್ತು ಸರ್, ಹೇಳಿ.
ಸರ್, 10 ವರ್ಷ ಆದ 10 ವರ್ಷ ಆದ್ರೂ ಒಬ್ರು ಇಲ್ಲೇ ಇದ್ದಾರೆ. 10 ವರ್ಷ ಆದ್ರೂ ಎಲ್ಲಾರು ಪ್ರತಿಯೊಬ್ರು 5-5 ವರ್ಷ 6 ವರ್ಷ ಆಗಿದ್ದಾರೆ, ಪ್ರತಿಯೊಬ್ರು ಇಲ್ಲೇ ಇದ್ದಾರೆ ಸರ್.
ಆಗ್ಲಿ ಆಗ್ಲಿ, ಅದು ಕೇವಲ ದೊಡ್ಡ ಬಿದ್ರಿಕಲ್ ವಾರ್ಡ್ದು ಒಂದೇ ಅಲ್ಲ ಕತೆ, ಎಲ್ಲಾ ದೊಡ್ಡ ಬಿದ್ರಿಕಲ್ ವೈಂಡಮ್ದು ಒಂದೇ ಅಲ್ಲ ಕತೆ, ಎಲ್ಲಾ ವೈಂಡಮಲ್ಲೂ ಇರೋದು ಅದೇ ಕತೆ.
ಟ್ರಾನ್ಸ್ಫರ್ ಆಗಿಲ್ಲ ಅವರು. ಹಾ ಹ್ಮ್
ಕೇವಲ ಏರಿಗಳಿಗೆ ಮಾತ್ರನೇ 2 ವರ್ಷಕ್ಕೆ ಟ್ರಾನ್ಸ್ಫರ್ ಬಿಟ್ರೆ ಇನ್ನೆಲ್ಲರೂ ಅಲ್ಲೇ ಇದ್ದಾರೆ.
ಹ್ಮ್ ಹ್ಮ್
25 ವರ್ಷದಿಂದನೂ ಒಂದೇ ಜಾಗದಲ್ಲಿ ಇದ್ದಾರೆ, 28 ವರ್ಷದಿಂದನೂ ಒಂದೇ ಜಾಗದಲ್ಲಿ ಇದ್ದಾರೆ. ಅದಕ್ಕೆ ಬೇಕಾದಂತ ದಾಖಲಾತಿ ನಾನು ಕೊಡ್ತೀನಿ, ನಾನೇ ಅದಕ್ಕೆ ನೇರ ಸಾಕ್ಷಿದಾರ.
ಖಂಡಿತ ಖಂಡಿತ ಸರ್.
ಓಕೆನಾ? ಇರ್ಲಿ, ಅದೊಂದು ಬೇರೆ ಟಾಪಿಕ್ ಮಾತಾಡೋಣ.
ಹೌದು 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 ಸಾಹೇಬ್ರೆ.
ಆದಷ್ಟು ಬೇಗ ಇದ್ರದ್ದೊಂದು ಫೈನಲ್ ಮಾಡಿ ಸರ್ ನೀವು.
ಹ್ಮ್
ಓಕೆ ಸರ್, ಆಯ್ತು sir,
Yes sir, thank you ಮಾತಾಡಿದ್ದಕ್ಕೆ ಇಬ್ರಿಗೂ.
okay, thank you sir, thank you.
thank you sir, thank you.
Nimma Vaani, ಇದು ಕನ್ನಡಿಗನ ಧ್ವನಿ.